ಎಲ್ಲರಿಗೂ ನಮಸ್ಕಾರ, Maharani's cooking ಸ್ವಾಗತ. ಇವತ್ತು ನಾವು ತುಂಬ ಸುಲಭವಾಗಿ ಮನೆಯಲ್ಲಿ tikka biryani ಮಾಡೋದು ಹೇಗೆ ಅಂತ ನೋಡುವ. ತುಂಬ ಬೇಗನೆ ಮಾಡ್ಬೋದು. Tikka biryani ಮಾಡೋದಕ್ಕೆ ಅಷ್ಟೇನು ಟೈಮ್ ತಗೊಳ್ಳಲ್ಲ ಮತ್ತು ಅಷ್ಟೇನು ಕಷ್ಟವೂ ಇಲ್ಲ. ತುಂಬ ಈಸಿಯಾಗಿ ಮನೆಯಲ್ಲೇ tikka biryani ಮಾಡ್ಬೋದು. ಇದಕ್ಕೆ ಈಗ ನಾವು ಏನೇನು ಬೇಕು ಅಂತ ನೋಡಿಕೊಳ್ಳುವ. ಈಗ ಮೊದಲಿಗೆ ನಾನೊಂದು ಅರ್ಧ ಕೆ ಜಿಯಷ್ಟು ಚಿಕನ್ ತಗೊಂಡಿದ್ದೇನೆ. ಈಗ ಇದನ್ನೊಂದು ಮ್ಯಾರಿನೇಷನ್ ಮಾಡೋಣ. ಇದಕ್ಕೊಂದು ಒಂದು ಸ್ಪೂನ್ನಷ್ಟು ಅರಶಿನ ಪೌಡರ್, ಹಾಗೆಯೇ ಇದಕ್ಕೆ ಚಿಲ್ಲಿ ಪೌಡರ್ ಹಾಕ್ಕೊಳ್ಬೇಕು. ಒಂದು ಮೂರು ಸ್ಪೂನ್ನಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೇನೆ ಖಾರಕ್ಕೆ ಅನುಗುಣವಾಗಿ. ಒಂದು ಅರ್ಧ ಸ್ಪೂನ್ನಷ್ಟು ಉಪ್ಪು ಹಾಕ್ಕೊಂಡಿದ್ದೇನೆ, ಒಂದು ಅರ್ಧ ಸ್ಪೂನ್ನಷ್ಟು ಗರಂ ಮಸಾಲ, ಹಾಗೆ ಒಂದು ಸ್ಪೂನ್ನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೇನೆ. ಆಮೇಲೆ ಸ್ವಲ್ಪ ಮೊಸರು ಹಾಕ್ಕೊಳ್ಬೇಕು ಇದಕ್ಕೆ. ಇದು ತುಂಬ ನೀರಾಗಿ ಬೇಡ, ಮೊಸರು ನೋಡಿಕೊಂಡು ಕಲಸಿಕೊಂಡ್ರೆ ಆಯಿತು. ಈಗ ಇದನ್ನು ಸ್ವಲ್ಪ ಕಲಸಿಬಿಟ್ಟು ಇದಕ್ಕೆ ಇನ್ನೂ ಎರಡು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಳ್ಳಿಕ್ಕುಂಟು. ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿಕೊಳ್ಳುವ ನಾವು ಕೈಯಲ್ಲಿ. ನೋಡಿ, ಈ ಥರ ಆಗಿದೆ. ಈಗ ಇದಕ್ಕೆ ಒಂದು ಸ್ವಲ್ಪ ವಿನಿಗರ್ ಹಾಕ್ಕೊಳ್ತಾ ಇದ್ದೇನೆ, ಹಾಗೆ ಒಂದು ಸ್ವಲ್ಪ ಆಯಿಲ್, ಒಂದು ಎರಡು ಸ್ಪೂನಷ್ಟು ವಿನಿಗರ್ ಮತ್ತು ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಬಿಟ್ಟು ನಾವೊಂದು ಅರ್ಧ ಗಂಟೆಯಷ್ಟು ಕಾಲ ಇದನ್ನು ಇಡುವ. ಈಗ ನೋಡಿ, ನಾನು ಬಾಸುಮತಿ ರೈಸ್ ತಗೊಂಡಿದ್ದೇನೆ. ಈ ಚಿಕ್ಕ ಲೋಟದಲ್ಲಿ ಮೂರು ಲೋಟದಷ್ಟು ಬಾಸುಮತಿ ರೈಸ್ ತಗೊಂಡಿದ್ದೇನೆ ನಾನು ಅರ್ಧ ಕೆ ಜಿ ಚಿಕನಿಗೆ. ಈಗ ಇದನ್ನು ಚೆನ್ನಾಗಿ ತೊಳೆದು ಬಿಟ್ಟು ಸ್ವಲ್ಪ ನೆನೆಸಿಡಬೇಕು. ನೆನೆಸಿಟ್ಟರೆ ತುಂಬ ನೀಟಾಗಿ ಉದುರುದುರಾಗಿ ಬರ್ತದೆ ರೈಸ್ ಅಂತ ಅಷ್ಟೇ. ಈಗ ನೋಡಿ, ಒಂದು ಪಾತ್ರೆಯಲ್ಲಿ ನಾನು ನೀರು ಬಿಸಿ ಮಾಡಲಿಕ್ಕೆ ಇಡ್ತಾ ಇದ್ದೇನೆ. ಇದಕ್ಕೆಲ್ಲ ನಾನು ಗರಂ ಮಸಾಲೆಗಳನ್ನ ಹಾಕ್ಕೊಳ್ತಾ ಇದ್ದೇನೆ. ಪಲಾವ್ ಎಲೆ, ಚಕ್ಕೆ, ಲವಂಗ, ಸ್ಟಾರ್ ಹೂವು ಮತ್ತು ಸೋಂಪು ಮತ್ತು ಕಾಳು ಮೆಣಸೆಲ್ಲ ಹಾಕ್ಕೊಂಡಿದ್ದೇನೆ. ಈಗ ನಾನು ಇದು ನೀರು ಕುದಿ ಬರಿ ಬರಲಿ. ನೀವು ನೀರು ಕುದಿ ಬಂದಾಗ ನಾವೀಗ ನೆನೆಸ್ಕೊಂಡಂಥ ಈ ರೈಸನ್ನು ಹಾಕಿಕೊಳ್ಳುವ ಇದಕ್ಕೆ. ಈಗ ನೋಡಿ, ಒಂದು ಸ್ವಲ್ಪ ಉಪ್ಪು ಸಹ ಹಾಕ್ಕೊಳ್ಬೇಕು ಇದಕ್ಕೆ. ಈಗ ಒಂದು ಚೂರು ಎಣ್ಣೆ ಹಾಕ್ಕೊಂಡ್ರೆ ಬಿಡಿ ಬಿಡಿಯಾಗಿರ್ತದೆ. ಆಮೇಲೆ ನೋಡಿ, ಇದು ಇದರಷ್ಟಕ್ಕೆ ಬೇಯಲಿ. ಬೆಂದ ಮೇಲೆ ನೋಡಿ, ನೀರನ್ನೆಲ್ಲ ನಾವು ಸೋಸಿ ತೆಗಿಬೇಕು. ನೋಡಿ, ತುಂಬ ಬೇಯಬಾರ್ದು, ಒಂದಿಷ್ಟು ಕಟ್ಟಾದರೆ ಸಾಕಾಗ್ತದೆ ರೈಸ್. ನೋಡಿ, ಇಷ್ಟು ಸಾಕು. ಹಾಗೆ ಅದನ್ನು ಸೋಸಿ ತಗೊಳ್ಳುವ ನಾವು. ಈಗ ನೋಡಿ, ನಾವು ಮ್ಯಾರಿನೇಷನ್ ಮಾಡಿದಂತಹ ಚಿಕನನ್ನು ಈಗ ನಾವು ಫ್ರೈ ಮಾಡುವ. ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ತಗೊಂಡು ಈ ಚಿಕನ್ ಪೀಸ್ಗಳನ್ನೆಲ್ಲ ಇದಕ್ಕೆ ಹಾಕ್ಕೊಳ್ಳುವ. ಇದು ಫ್ರೈ ಆಗಲಿ. ಈಗ ನೋಡಿ, ಒಂದು ಸೈಡು ಫ್ರೈ ಆದಂಗೆ ಇನ್ನೊಂದು ಸೈಡನ್ನು ನಾವು ಮಗುಚಿ ಹಾಕುವ. ಈಗ ಹಾಗೆ ನಾವು ಎಲ್ಲ ಚಿಕನ್ ಪೀಸ್ಗಳನ್ನು ಕೂಡ ಈ ಎಣ್ಣೆಯಲ್ಲಿ ಕರಿದು ತೆಗೆಯುವ ನಾವು. ಈಗ ನೋಡಿ, ಇನ್ನೊಂದು ಪಾತ್ರೆಗೆ ನಾನು ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೇನೆ. ಇದಕ್ಕೆ ನಾನು ಚಿಕನ್ ಫ್ರೈ ಮಾಡಿದಂಥ ಆಯಿಲನ್ನು ಕೂಡ ಹಾಕ್ಕೊಂಡಿದ್ದೇನೆ. ಆಮೇಲೆ ಇದಕ್ಕೇ ಈಗ ಎಲ್ಲ ಗರಂ ಮಸಾಲೆಗಳನ್ನ ಹಾಕ್ಕೊಳ್ಳುವ. ಪಲಾವ್ ಎಲೆ, ಚಕ್ಕೆ, ಲವಂಗ, ಸ್ಟಾರ್ ಹೂವು ಮತ್ತು ಮೆಣಸು ಹಾಗೂ ಸೋಂಪು ಇದನ್ನೆಲ್ಲ ಹಾಕ್ಕೊಂಡು ಏಲಕ್ಕಿ ಎಲ್ಲ ಹಾಕ್ಕೊಂಡು ಇದಕ್ಕೆ ಒಂದು ಈರುಳ್ಳಿಯಷ್ಟು ಸಣ್ಣಕ್ಕೆ ಹಚ್ಚಿರುವಂಥ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಈಗ ಇದಕ್ಕೊಂದು ಎರಡು ಟೊಮೆಟೊವನ್ನು ಸಣ್ಣಗೆ ಹಚ್ಚಿಕೊಂಡದನ್ನು ಹಾಕ್ಕೊಂಡಿದ್ದೇನೆ. ಈ ಟೊಮೆಟೊ ಸಹ ಹಾಗೆ ಸ್ವಲ್ಪ ಮೆತ್ತಗಾಗಬೇಕು, ಸ್ವಲ್ಪ ಬೇಯಬೇಕು ಇದರಲ್ಲಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇದನ್ನೀಗ ನಾವು ಸ್ವಲ್ಪ ಹೊತ್ತು ನಾವು ಮುಚ್ಚಿಡುವ, ಯಾಕಂದರೆ ಇದು ಟೊಮೆಟೊ ಎಲ್ಲ ಸ್ವಲ್ಪ ಬೇಯಲಿ. ಈಗ ನೋಡಿ ಬೆಂದಿದೆ, ಈರುಳ್ಳಿ ಟೊಮೆಟೊ ಎಲ್ಲ ಬೆಂದಿದೆ, ಹಾಗೆಯೇ ಫ್ರೈ ಆಗ್ತಾ ಬಂದಿದೆ ನೋಡಿ. ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟುಕೊಳ್ತಾ ಇದೆ. ಈ ಟೈಮಲ್ಲಿ ನಾವು ಒಂದು ಅರ್ಧ ಸ್ಪೂನಷ್ಟು ಅರಶಿನ ಪೌಡರ್, ಹಾಗೆ ಒಂದು ಸ್ಪೂನ್ನಷ್ಟು ನಾವು ಚಿಲ್ಲಿ ಪೌಡರ್, ಒಂದು ಅರ್ಧ ಸ್ಪೂನ್ನಷ್ಟು ಗರಂ ಮಸಾಲ ಪೌಡರ್, ಒಂದು ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಒಂದು ನಾಲ್ಕು ಸ್ಪೂನ್ನಷ್ಟು ಬಿರಿಯಾನಿ ಪೌಡರ್ ತಗೊಂಡಿದ್ದೇನೆ. ಯಾವ ರೀತಿಯ ಬಿರಿಯಾನಿ ಯಾವ ಕಂಪೆನಿದು ಸಹ ಆಗ್ಬೋದು. ಬಿರಿಯಾನಿ ಪೌಡರ್ ಹಾಕಿ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಇದನ್ನು ಹಾಕಿಬಿಟ್ಟು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು ಇದು, ಆಗ ಮಾತ್ರ ಟೇಸ್ಟಾಗಿರ್ತದೆ. ಈಗ ಫ್ರೈ ಆದ ತಕ್ಷಣ ಈಗ ಇದಕ್ಕೆ ನಾನೊಂದು ಒಂದು ಕಪ್ಪಿನಷ್ಟು ಮೊಸರು ಹಾಕ್ಕೊಂಡಿದ್ದೇನೆ ನಾನು, ಯಾಕಂದರೆ ನಮಗೆ ಗ್ರೇವಿ ಬೇಕು ಇದಕ್ಕೆ, ಅದಕ್ಕೋಸ್ಕರ ಮೊಸರು ಹಾಕ್ಕೊಂಡಿದ್ದೇನೆ. ಈಗ ನೋಡಿ ನಾವು ಈ ಮೊಸರು ಹಾಕ್ಕೊಂಡ ತಕ್ಷಣ ನಮಗೆ ತುಂಬ ದಪ್ಪ ಇದ್ದರೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕಾಗ್ತದೆ. ಈಗ ನೋಡಿ ಒಂದು ಹಿಡಿಯಷ್ಟು ನಾನು ಪುದೀನ ಹಾಕ್ಕೊಂಡಿದ್ದೇನೆ, ಹಾಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೇನೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡುವ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಮಿಕ್ಸ್ ಆಗಲಿ. ಈಗ ನಾವು ಇದಕ್ಕೆ ಸ್ವಲ್ಪ ನೀರು ನೋಡಿಕೊಂಡು ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ನೀರು ಹಾಕ್ಕೊಂಡಿದ್ದೇನೆ ನಾನು. ಈಗ ನೋಡಿ ನಾವು ಫ್ರೈ ಮಾಡಿದಂತಹ ಟಿಕ್ಕಾ ಪೀಸ್ಗಳನ್ನು ಇದಕ್ಕೆ ಹಾಕ್ಕೊಳ್ಳುವ. ಚಿಕನ್ ಫ್ರೈ ಮಾಡಿದ್ದೇವಲ್ಲ ಅದನ್ನೆಲ್ಲವನ್ನು ಕೂಡ ಇದಕ್ಕೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇದರಲ್ಲೇ ಈಗ ಒಂದು ಸ್ವಲ್ಪ ಒಂದು ಕುದಿಯಷ್ಟು ಬರಬೇಕು. ಈಗ ಈಗ ನೋಡಿ ನಮ್ಮ ರೈಸು ಕೂಡ ಅಲ್ಲಿ ರೆಡಿಯಾಗಿದೆ, ಈ ಕಡೆ ಮಸಾಲೆ ಕೂಡ ರೆಡಿಯಾಗಿದೆ. ಈಗ ಇದನ್ನು ಸೆಟ್ ಮಾಡುವ ನಾವು, ಅಂದರೆ ಸ್ವಲ್ಪ ದಮ್ ಬರಿಸಬೇಕಾಗ್ತದೆ ಇದಕ್ಕೆ. ಇದಕ್ಕೆ ನೋಡಿ ಒಂದು ಪಾತ್ರೆಗೆ ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೇನೆ, ಆಮೇಲೆ ಅದರ ಮೇಲೆ ರೈಸ್ ಹಾಕ್ಕೊಂಡಿದ್ದೇನೆ. ಈಗ ನೋಡಿ ರೈಸ್ ಮೇಲೆ ನಾವೀಗ ಇದು ಮಸಾಲೆಯನ್ನು ಹಾಕ್ಕೊಳ್ಳೋಣ, ಚಿಕನ್ ಮಸಾಲೆಯನ್ನು ಹಾಕ್ಕೊಳ್ಳೋಣ, ಟಿಕ್ಕ ಮಸಾಲೆಯನ್ನು. ಅದರ ಮೇಲೆ ಮತ್ತೆ ನಾವು ಸ್ವಲ್ಪ ರೈಸ್ ಹಾಕ್ಕೊಳ್ಳೋಣ.
ಈಗ ನೋಡಿ, ಇದರ ಮೇಲೆ ಸ್ವಲ್ಪ ನಾವು ಫ್ರೈ ಮಾಡಿದಂಥ ಆನಿಯನನ್ನು ಹಾಕ್ಕೊಳ್ಬೇಕು. ನಾವು ಮೊದಲೇ ಫ್ರೈ ಮಾಡಿ ಇಟ್ಟುಕೊಂಡಿದ್ದೀವಿ ಆನಿಯನ್. ಆಮೇಲೆ ಅದರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಸೊಪ್ಪು ಉದುರಿಸಬೇಕು. ಆಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಬೇಕು, ಆಗ ಚೆನ್ನಾಗಿರ್ತದೆ ಅಂತ. ಮತ್ತು ಅದರ ಮೇಲೆ ಮತ್ತೆ ನಾವು ಟಿಕ್ಕಾ ಮಸಾಲೆಯನ್ನು ಹಾಕ್ಕೊಳ್ಳೋಣ. ಆಮೇಲೆ ಮತ್ತೆ ಅದರ ಮೇಲೆ ರೈಸ್ ಹಾಕ್ಕೊಳ್ಬೇಕು. ಹೀಗೆ ಲೇಯರಾಗಿ ಹಾಕ್ಕೊಳ್ತಾ ಹೋಗಬೇಕು. ಆಮೇಲೆ ಅದರ ಮೇಲೆ ಮತ್ತೆ ನಾವು ಫ್ರೈ ಮಾಡಿದಂತಹ ಈರುಳ್ಳಿಯನ್ನು ಹಾಕ್ಕೊಳ್ಬೇಕು. ಹಾಗೆ ಸ್ವಲ್ಪ ಕುದ್ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೇಕು. ಈಗ ನೋಡಿ, ಇದನ್ನು ಮುಚ್ಚಿಬಿಟ್ಟು ಸ್ವಲ್ಪ ದಮ್ಮ ಬರಿಸುವ. ನಾವೊಂದು ಸಿಮ್ಮಲ್ಲೇ ಇದನ್ನು ಗ್ಯಾಸಲ್ಲಿ ಇಡಬೇಕು. ಈಗ ನೋಡಿ, ಒಂದು ಐದು ನಿಮಿಷ ಆದಮೇಲೆ ತೆಗೆಯುವ. ನೋಡಿ, ಸೂಪರಾಗಿರುವಂತಹ ನಮ್ಮ tikka biryani ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತುಂಬ ಸುಲಭವಾಗಿ ಮಾಡ ಮಾಡಿಕೊಳ್ಬೋದು ಇದನ್ನು. Tikka biryani ತುಂಬ ಟೇಸ್ಟಿಯಾಗಿ ಇರ್ತದೆ ನೋಡಿ. ತುಂಬ ಈಸಿಯಾಗಿ ಮಾಡ್ಬೋದು ಇದನ್ನು. ತುಂಬ ರುಚಿಯಾದಂತಹ tikka biryani ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.